ಒಬ್ಬ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿ ಮನೆಯಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂಬಂಥ ಹುಡುಗ ವಾಪಸ್ ಬರಲಿಲ್ಲ ಅಂತ ಹೇಳಿದರೆ, ಇವತ್ತು ಎಲ್ಲೋ ಒಂದು ದೇಶದ ಯಾವ ಕಡೆಯೋ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಫೆಬ್ರವರಿ 25ನೇ ತಾರೀಕು ಫರಂಗಿಪೇಟೆಯಲ್ಲಿ ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ದಿಗಂತ್ ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡಿತ್ತು, ಸದನದಲ್ಲೂ ಕೂಡ ಸದ್ದು ಮಾಡಿತ್ತು. ಯಾಕೆ ಅಂತ ಹೇಳಿದ್ರೆ ಪೊಲೀಸರಿಗೆ ಒಂದು ಸವಾಲಾಗಿ ಕಾಡಿತ್ತು. ಸುಮಾರು 12-13 ದಿನಗಳು ಆದ್ರೂ ಕೂಡ ಒಂದು ಸಣ್ಣ ಸುಳಿವನ್ನು ಕೂಡ ಪತ್ತೆ ಮಾಡೋದ್ರಲ್ಲಿ ಪೊಲೀಸರು ವಿಫಲರಾಗಿದ್ರು. ಯಾವುದೇ ರೀತಿ ಸಾಕ್ಷಿಗಳು ಸಿಗದೆ, ಯಾವುದೇ ರೀತಿ ಸುಳಿವು ಸಿಗದೆ ಈ ಪ್ರಕರಣ ಬಹಳ ತಲೆನೋವಾಗಿತ್ತು. ಜೊತೆಗೆ ಕೋರ್ಟ್ ಮೆಟ್ಟಿಲು ಕೂಡ ಏರಿತ್ತು. ಆದ್ರೆ ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ದಿಗಂತ್ ಎಲ್ಲಿದ್ದಾನೆ ಅನ್ನೋ ಪ್ರಶ್ನೆಗಳ ನಡುವೆ ಒಂದು ಸಣ್ಣ ಸುಳಿವು ಸಿಕ್ಕಿದೆ, ಮಹತ್ವದ ಸುಳಿವು ಸಿಕ್ಕಿದೆ. ದಿಗಂತ್ ಈಗ ಎಲ್ಲಿದ್ದಾನೆ ಅನ್ನೋದಕ್ಕೆ ಒಂದು ಉತ್ತರ ಸಿಕ್ಕಿದೆ ಸ್ನೇಹಿತರೆ. ಅದು ಮಂಗಳೂರಿನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ದಿಗಂತ್ ಇದ್ದಾನೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ನಿಜಕ್ಕೂ ದಿಗಂತ್ ಎಲ್ಲಿದ್ದಾನೆ, ಹೇಗೆ ಪತ್ತೆ ಮಾಡಲಾಯಿತು, ಏನಿದರ ಮಾಹಿತಿ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ದಿಗಂತ್ ನಾಪತ್ತೆಯಾದ ದಿನ ಫೆಬ್ರವರಿ 25ನೇ ತಾರೀಕು ಮನೆಯಿಂದ ದೇವಸ್ಥಾನಕ್ಕೆ ಅಂತ ಹೋದಂತ ಹುಡುಗ, ದ್ವಿತೀಯ PUC ಹುಡುಗ, ಇಂಜಿನಿಯರ್ ಆಗ್ಬೇಕು, ಅದೆಲ್ಲ ನಿಮಗೆ ಕತೆಗಳು ಹೇಳಿದ್ದೀನಿ. ಇಂಜಿನಿಯರ್ ಆಗ್ಬೇಕು, ಮಾರ್ಕನ್ನ ತೆಗಿಬೇಕು ಅಂದ್ರೆ ಯಾಕೆ ಮತ್ತೆ ರಿಕಾಲ್ ಮಾಡ್ತಿದ್ದೀನಿ ಅಂದ್ರೆ, ಅವನನ್ನ ಕಿಡ್ನಾಪ್ ಯಾರು ಮಾಡಿದ್ದಾರೆ ಅಥವಾ ಅವನೇ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ, ಯಾಕೆಂದ್ರೆ ಒಬ್ಬ ಸ್ಟೂಡೆಂಟ್ ಸೆಕೆಂಡ್ PUC ಅಂದಾಕ್ಷಣ ಅವನೇ ಏನಾದ್ರೂ ಮಾಡ್ಕೊಂಡಿರ್ತಾನೆ ಅಂತ ಸಾಕಷ್ಟು ಜನ ಹೇಳ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಆ ಸ್ಕೋರ್ ಆಗಿರುತ್ತೆ. ಆದ್ರೆ ಇಲ್ಲಿ ಸ್ಕೋರ್ ತುಂಬಾ ಚೆನ್ನಾಗಿತ್ತು, ಯಾವುದೇ ಹುಡುಗಿಯರ ಸಹವಾಸ ಇಲ್ಲ. ಹೀಗಿರುವಾಗ ದಿಗಂತ್ಗೆ ಏನಾಯ್ತು ಅನ್ನೋಂಥ ಪ್ರಶ್ನೆಗಳು ಕಾಡ್ತಾ ಇದ್ವು. ಆದ್ರೆ ಈ ಪ್ರಶ್ನೆಗಳ ನಡುವೆ ಪೊಲೀಸ್ ವೈಫಲ್ಯ, ಪೊಲೀಸ್ ತನಿಖೆ ವೈಫಲ್ಯ ಏನಿತ್ತು ಇದರ ಬಗ್ಗೆ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಎಲ್ಲಿವರೆಗೂ ಅಂತ ಹೇಳಿದ್ರೆ, 2 ದಿನಗಳ ಕಾಲ ಮೌನವಾಗಿದ್ದ ಪೊಲೀಸರ ವಿರುದ್ಧ ಇಡೀ ಫರಂಗಿಪೇಟೆ ಸಿಡಿದೆದ್ದಿತ್ತು. ಜಾತಿ ಮತ ಎಲ್ಲವನ್ನ ಬಿಟ್ಟು ಎಲ್ಲಾ ಧರ್ಮದವರು ಕೂಡ ಇಲ್ಲಿ ಪೊಲೀಸರ ವಿರುದ್ಧ ಸಿಡಿದೆದ್ದಿದ್ರು. ಯಾಕೆಂದ್ರೆ ಪೊಲೀಸರು ಇದನ್ನ ತನಿಖೆ ಮಾಡಿದ ರೀತಿ, ಇದನ್ನ ಪತ್ತೆ ಹಚ್ಚೋದಕ್ಕೆ ಮುತುವರ್ಜಿ ವಹಿಸಿದ ರೀತಿ, ದಿಗಂತ್ ಬಗ್ಗೆ ತೋರಿದ ಆಸಕ್ತಿ ಆ ರೀತಿ ಆಗಿತ್ತು. ಅಲ್ಲಿ ಇನ್ನೊಂದು ವಿಚಾರ, ಪೊಲೀಸರಿಗೆ ಎರಡು ರೀತಿಯಲ್ಲಿ ನಾವು ಅನ್ಕೋಬಹುದು. ಒಂದು, ಅವರ ನಿರ್ಲಕ್ಷ್ಯ ಅಂತ ಅನ್ನೋದಕ್ಕಿಂತ ಇದು ಅವರಿಗೆ ತುಂಬಾ ಮಿಸ್ಟೇಕ್ ಆಗಿತ್ತು. ಯಾಕೆಂದ್ರೆ ಸಾಮಾನ್ಯವಾಗಿ ಯಾವುದೇ ಕೇಸನ್ನ ಪತ್ತೆ ಮಾಡೋಕೆ ಕೆಲವೊಂದು ಟೆಕ್ನಾಲಜಿಯನ್ನ ಬಳಸ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮೊಬೈಲ್. ಯಾವ ವ್ಯಕ್ತಿ ಹತ್ರ ಮೊಬೈಲ್ ಫೋನ್ ಇರುತ್ತೋ, ಯಾರು ಮೊಬೈಲ್ ಅನ್ನ ಹಿಡ್ಕೊಂಡು ಅದ್ರ ಸಮೇತ ನಾಪತ್ತೆ ಆಗಿರ್ತಾರೋ ಅದನ್ನ ಹುಡುಕೋದು ಸ್ವಲ್ಪ ಸುಲಭ ಆಗಿರುತ್ತೆ. ಅದನ್ನ GPS ಮತ್ತೊಂದು ಏನಾದ್ರೂ ಟ್ರ್ಯಾಕ್ ಮಾಡಿ ಹಿಡಿಬೋದು. ಆದ್ರೆ ಪೊಲೀಸರಿಗೆ ಇಲ್ಲಿ ತಲೆನೋವಾಗಿದ್ದು, ಮನೆಯಿಂದ ಹೊರಟಂತ ದಿಗಂತ್ ಮನೆಯಿಂದ ಸ್ವಲ್ಪ ದೂರದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ, ಅಲ್ಲಿ ಫೋನ್ ಅನ್ನ ಬಿಟ್ಟು ಹೋಗಿದ್ದಾನೆ. ಜೊತೆಗೆ ಅವನ ಚಪ್ಪಲಿ ಸಿಕ್ಕಿತ್ತು, ರಕ್ತದ ಕಲೆಗಳು ಸಿಕ್ಕಿತ್ತು. ಹಾಗೆ ಪ್ರಶ್ನೆ ಬರುತ್ತೆ, ಆ ರಕ್ತದ ಸ್ಯಾಂಪಲ್ ಅನ್ನ ಪತ್ತೆ ಮಾಡೋದಕ್ಕೆ ಪೊಲೀಸರಿಗೆ ಇಷ್ಟು ಟೈಮ್ ಬೇಕಾಯ್ತಾ? ಅದು ಯಾರ ರಕ್ತ?
ಹೇಗಾಯ್ತು ಅನ್ನೋದನ್ನ ಪತ್ತೆ ಮಾಡೋದಕ್ಕೆ, ಯಾವ ಬ್ಲಡ್ ಗ್ರೂಪ್ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಇಷ್ಟು ಟೈಮ್ ಬೇಕಾಯ್ತಾ ಅಂತ. ಅಂದ್ರೆ ಇದೆಲ್ಲವೂ ಕೂಡ ವೈಫಲ್ಯ ಅನ್ನೋ ಟ್ಯಾಗ್ಲೈನಲ್ಲೇ ಬರುತ್ತೆ. ಆದ್ರೆ ಪೊಲೀಸರಿಗೆ ಇಲ್ಲಿ ಸಣ್ಣ ಸುಳಿವು ಇರ್ಲಿಲ್ಲ ಅನ್ನೋದು ಬಿಟ್ರೆ ಪೊಲೀಸರು ತನಿಖೆ ಮಾಡಿದ ರೀತಿ ಕೂಡ ಹಾಗೆ ಇತ್ತು. ಆದ್ರೆ ಯಾವಾಗ ಕೇಸ್ ಅಂದ್ರೆ ಈ ಮನವಿ ದಿಗಂತ್ ನಾಪತ್ತೆಯಾಗಿರುವ ಪ್ರಕರಣದ ಬಗ್ಗೆ ಪೊಲೀಸರು ವಹಿಸಿರುವ ನಿರ್ಲಕ್ಷ್ಯದ ಬಗ್ಗೆ ಸದನದಲ್ಲಿ ಚರ್ಚೆ ಆಯಿತು. ಯಾವಾಗ ಈ ಕೇಸ್ ಹೈಕೋರ್ಟ್ಗೆ ಹೋಯಿತು, ಹೇಬಿಯಸ್ ಕಾರ್ಪಸ್ ಹಾಕಲಾಯಿತು, ಆ ಸಂದರ್ಭದಲ್ಲಿ ಪೊಲೀಸರು ಚುರುಕು ಮಾಡಿದರು. ಸುಮಾರು 2 ದಿನಗಳ ಹಿಂದೆ ಕೋರ್ಟ್ಗೆ ಪ್ರಕರಣ ಹೋಗಿತ್ತು. ಈ ಸಂದರ್ಭದಲ್ಲಿ ಇಡೀ ಪ್ರಕರಣವನ್ನು ಅರ್ಜಿಯನ್ನು ಸ್ವೀಕರಿಸಿರುವಂತಹ ಕೋರ್ಟ್ ಅವರಿಗೆ ಪೊಲೀಸರಿಗೆ ನಿರ್ದೇಶನ ಕೊಟ್ಟಿತ್ತು. ಅಂದ್ರೆ 8ನೇ ತಾರೀಕಿನ ಹೊರಗೂ ನೀವೇನೇನು ತನಿಖೆ ಮಾಡಿದ್ರಿ, ಅದನ್ನ 12ನೇ ತಾರೀಕಿನವರೆಗೂ ಏನ್ ತನಿಖೆ ಮಾಡಿದ್ರಿ ಅದನ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ 13ನೇ ತಾರೀಕಿಗೆ ಮುಂದಿನ ಅರ್ಜಿಯ ವಿಚಾರಣೆಯ ದಿನಾಂಕವನ್ನ ನಿಗದಿ ಮಾಡಿತ್ತು. ಸ್ನೇಹಿತರೆ, ಯಾವಾಗ ಕೋರ್ಟ್ಗೆ ಹೋಯ್ತೋ, ಯಾವಾಗ ಹೇಬಿಯಸ್ ಕಾರ್ಪಸ್ ಆಯ್ತೋ, ಈ ಸಂದರ್ಭದಲ್ಲಿ ಪೊಲೀಸರು ಚುರುಕಾಗಿದ್ದಾರೆ. ಜೊತೆಗೆ ಒಂದಷ್ಟು ಕೂಂಬಿಂಗ್ ಕಾರ್ಯಾಚರಣೆಗಳನ್ನ ಕೂಡ ಮಾಡಿದ್ದಾರೆ. ಇವತ್ತು ಫರಂಗಿಪೇಟೆಯ ಸುತ್ತಮುತ್ತ ಸುಮಾರು 100ರಿಂದ 150 ಮಂದಿ ಪೊಲೀಸರು ದೊಡ್ಡ ಮಟ್ಟದ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇದು ನಿನ್ನೆ ರಾತ್ರಿಯಿಂದ ಕೂಡ ಶುರುವಾಗಿದೆ. ದಿಗಂತ್ ಹೋಗಿರಬಹುದಾದ ಜಾಗ ಅಥವಾ ಅವನನ್ನು ಯಾರಾದರೂ ಅಪಹರಣ ಮಾಡಿದ್ದಾರೆ ಅನ್ನುವಂತಹ ಶಂಕೆ, ಈ ಹಿನ್ನೆಲೆಯಲ್ಲಿ ಅವರನ್ನ ಅಥವಾ ಯಾರಾದ್ರೂ ಕೊಂದೇ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಈ ಎಲ್ಲಾ ದಾಖಲೆಗಳನ್ನ, ಅನುಮಾನಗಳನ್ನ, ಕೊಟ್ಟಂತ ಸೋರ್ಸ್ಗಳನ್ನ, ಎಲ್ಲ ಸುಳಿವುಗಳನ್ನ ಇಟ್ಕೊಂಡು ತನಿಖೆಯನ್ನ ಇವತ್ತು ನಿನ್ನೆಯಿಂದ ಶುರು ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೇಳಿ ಬರ್ತಾ ಇತ್ತು. ಏನಂತ ಹೇಳಿದ್ರೆ, ದಿಗಂತ್ ಅವರನ್ನ ಒಂದು ಗ್ಯಾಂಗ್ ಅವರನ್ನ ಕಿಡ್ನಾಪ್ ಮಾಡಿದ್ಯಾ ಅಂತ. ಅಂದ್ರೆ ಒಂದು ಗಾಂಜಾ, ಅದ್ರ ಬಗ್ಗೆ ಸಾಕಷ್ಟು ಆರೋಪ ಇತ್ತು. ಸುತ್ತಮುತ್ತ ಗಾಂಜಾ ವ್ಯಸನಿಗಳಿದ್ರು, ಇದೆಲ್ಲ ಒಂದು ಕತೆ. ಆದ್ರೆ ಬಲವಾಗಿ ಕೇಳಿ ಬಂದಿದ್ದು ಮಂಗಳಮುಖಿಯರ ಬಗ್ಗೆ. ಸ್ನೇಹಿತರೆ, ಈ ಪರಿಸರದಲ್ಲಿ ಮಂಗಳಮುಖಿಯರು ಹೆಚ್ಚಾಗಿ ಕಾಟ ಕೊಡ್ತಾರೆ, ಬಹಳ ಹೆಚ್ಚಾಗಿದ್ದಾರೆ, ರೌಡಿಸಂ ಮಾಡ್ತಾರೆ, ಎಲ್ಲರನ್ನೂ ಕೂಡ ದೌರ್ಜನ್ಯ ಮಾಡ್ತಾರೆ ಅನ್ನೋಂಥ ಆರೋಪ ಇತ್ತು. ಹೀಗಾಗಿ ಅವರೇ ಏನಾದ್ರೂ ದಿಗಂತನ ಎತ್ಕೊಂಡು ಹೋಗಿ ಹೆಚ್ಚು ಕಮ್ಮಿ ಮಾಡಿದ್ರಾ ಅಂತೇಳಿ. ಆದ್ರೆ ಪೊಲೀಸರ ರೆಕಾರ್ಡ್ ಪ್ರಕಾರ, ಪೊಲೀಸರ ಮಾಹಿತಿ ಪ್ರಕಾರ ಇಂಥದ್ದು ಯಾವುದು ನಡೆದಿಲ್ಲ ಅಂತ. ಆದ್ರೆ ಸ್ಥಳೀಯರು ಅವರ ಅನುಭವದ ಪ್ರಕಾರ ಈ ರೀತಿ ಆಗಿರೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಈ ಸಂದರ್ಭದಲ್ಲೇ ಹಿಂದೂ ಜಾಗರಣ ವೇದಿಕೆ ಇರ್ಬೋದು ಅಥವಾ vishwahindu parishad ಇರ್ಬೋದು, ಎಲ್ಲರೂ ಕೂಡ, Bhajarangadala ಎಲ್ಲರೂ ಕೂಡ ಒಂದಾಗಿ ದಿಗಂತ್ಗಾಗಿ ಹೋರಾಟವನ್ನ ಮುಂದುವರಿಸಿದ್ದಾರೆ. ಶರಣ್ ಪಂಪ್ವೇಲ್ ಕೂಡ ಇದರ ಬಗ್ಗೆ ಗಂಭೀರವಾಗಿ ಮಾತಾಡಿದ್ದಾರೆ. ಅವರು ಏನ್ ಮಾತಾಡಿದ್ದಾರೆ ಅಂತ ನೋಡೋದಕ್ಕೂ ಮೊದಲು ನಾನು ಆರಂಭದಲ್ಲಿ ಹೇಳಿದೆ, ಒಂದು ಸುಳಿವು ಸಿಕ್ಕಿದೆ ಅಂತ. ಎಸ್, ಇದು ಮಹತ್ವದ ಮಾಹಿತಿ. ದಿಗಂತ್ ಈಗ ಉಡುಪಿ ಹತ್ರ ಸಿಕ್ಕಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. ಸ್ನೇಹಿತರೆ, ನಾಪತ್ತೆಯಾಗಿದ್ದಂತ ದಿಗಂತ್ ಉಡುಪಿ ಹತ್ರ ಸಿಕ್ಕಿದ್ದಾನೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಇದನ್ನ ಪೊಲೀಸರು ಇನ್ನು ಕನ್ಫರ್ಮ್ ಮಾಡ್ಬೇಕಷ್ಟೇ. ಪೊಲೀಸರು ಕನ್ಫರ್ಮ್ ಮಾಡಿದ ನಂತರ ಕರ್ಕೊಂಬರೋ ಪ್ರೊಸೆಸ್ ಎಲ್ಲ ಗೊತ್ತಾಗತ್ತೆ. ಆದ್ರೆ ಇದರ ಅಪ್ಡೇಟ್ ಇನ್ನೂ ಸರಿಯಾಗಿ ನನಗೂ ಕೂಡ ಸಿಕ್ಕಿಲ್ಲ. ನಾನು ಖಂಡಿತ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆದ್ರೆ ಒಂದು ಹರಿದಾಡ್ತಿರೋ ಮಾಹಿತಿ, ಆಫ್ the record ಸಿಕ್ಕಿರೋ ಮಾಹಿತಿ, ಉಡುಪಿ ಬಳಿ ದಿಗಂತ್ ಸಿಕ್ಕಿದ್ದಾನೆ. ಒಂದು ವೇಳೆ ದಿಗಂತ್ ಸಿಗದಿದ್ರೆ ಅಥವಾ ಇನ್ನೂ ಕೂಡ ಪತ್ತೆ ಆಗದಿದ್ರೆ ಖಂಡಿತ ಇದು ಹೋರಾಟದ ಸ್ವರೂಪ ಮತ್ತಷ್ಟು ಹಂತಕ್ಕೆ ಹೋಗುತ್ತೆ, ಮತ್ತಷ್ಟು ರೀತಿಗೆ ತಿರುವು ಪಡೆಯುತ್ತೆ. ಇದರ ಬಗ್ಗೆ ನಾನು ಆಗ್ಲೇ ಹೇಳಿದೆ, ಶರಣ್ ಪಂಪ್ವೆಲ್ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಏನ್ ಮಾತಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಇಲ್ಲ, ದಿಗಂತ್ ಬಗ್ಗೆ ಇವತ್ತಿಗೆ 10 ದಿವಸ ಆಯಿತು ನಾಪತ್ತೆಯಾಗಿ. ಅಲ್ಲಿಯ ಗ್ರಾಮಸ್ಥರು, ಗ್ರಾಮದವರು ಮತ್ತು ಅಲ್ಲಿಯ ಸಂಘಟನೆ, ಹಿಂದೂ ಸಂಘಟನೆ, vishwahindu parishad, Bhajarangadala, ಎಲ್ಲ ಹಿಂದೂ ಸಂಘಟನೆಗಳು ಸೇರಿ 2 ಸಲ ದೊಡ್ಡದಾದಂಥ ಪ್ರತಿಭಟನೆಯನ್ನು ಮಾಡಿದರು. ಆದರೆ ಇವತ್ತಿನ ತನಕ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ನಮಗೂ ಗೊತ್ತಿಲ್ಲ ಇದು ಪೊಲೀಸರ ವೈಫಲ್ಯವೋ ಅಥವಾ ಇನ್ನು ಬೇರೆ ಕಾರಣ ಇದೆಯೋ ಅಂತೇಳಿ. ಆದರೆ ಇದು 10 ದಿವಸ ಕಳೆದರೂ ಇನ್ನೂ ನಾಪತ್ತೆಯಾದಂಥ ಕಾರಣ ಇದೊಂದು ಭಾಳ ಗಂಭೀರವಾದಂಥ ಸಂಗತಿ ಅಂತ ನಾವು ಅಂದ್ಕೊಳ್ತೀವಿ. ಯಾಕೆಂದರೆ ಒಬ್ಬ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿ ಮನೆಯಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಎಂಬಂಥ ಹುಡುಗ ವಾಪಸ್ ಬರಲಿಲ್ಲ ಅಂತ ಹೇಳಿದರೆ, ಇವತ್ತು ಎಲ್ಲೋ ಒಂದು ದೇಶದ ಯಾವ ಕಡೆ ಒಂದು ಈ ರೀತಿಯ ಘಟನೆಗಳಾಗ್ತಿದ್ದಿರೋದು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗ್ತಿದೆ ಅಂತ ಕೇಳಿದರೆ ಭಾಳ ಆಘಾತಕಾರಿಯಾದಂಥ ವಿಷಯ, ಆತಂಕಕಾರಿಯಾದಂಥ ಸಂಗತಿ. ಕಳೆದ ಒಂದು ತಿಂಗಳಿನ ಹಿಂದೆ ಇಲ್ಲಿಯೇ ಇನ್ನೊಬ್ಬ ಹುಡುಗ ನಿತೇಶ್ ಅಂತೇಳಿ, ಮೂಡಪೆರವರು ಗ್ರಾಮದ ಹರಿಕೆ ಪದವಿನ ಹುಡುಗ ನಿತೇಶ್, ಅವನು ನಾಪತ್ತೆಯಾಗಿ ಒಂದು ತಿಂಗಳಾಯಿತು. ಅವನು ಒಬ್ಬ ವಿದ್ಯಾರ್ಥಿ. ಹಾಗಾಗಿ ಇದು ಯಾಕೆ ಈ ರೀತಿ ಆಗ್ತಾ ಇದೆ ಎಂಬುದು ಇವತ್ತು ನಮಗೂ ಗೊತ್ತಾಗ್ತಿಲ್ಲ. ಇವತ್ತು ಪೊಲೀಸ್ ಇಲಾಖೆಗೆ ನಾವು ಸಾಕಷ್ಟು ಸಲ ಇದು ಮನವಿ ಮಾಡಿದ್ವಿ. ನಾವು ಸಾಕಷ್ಟು ನಮಗೇನು ಮಾಹಿತಿ ಇತ್ತು ಅದನ್ನು ಕೂಡ ನಾವು ಅವರಿಗೆ ಪೊಲೀಸರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ಇನ್ನೂ ಪತ್ತೆ ಹಚ್ಚಲಿಲ್ಲ. ಅದಕ್ಕೋಸ್ಕರ ನಾನು ಈ ಮಾಧ್ಯಮದ ಮುಖಾಂತರ ವಿಶ್ವ ಹಿಂದೂ ಪರಿಷತ್ನ ಪರವಾಗಿ ಇಲ್ಲಿಯ ಮಾನ್ಯ ಉಸ್ತುವಾರಿ ಸಚಿವರಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. 10 ದಿವಸ ಆದರೂ ಇಲ್ಲಿಯ ಪೊಲೀಸರಿಗೆ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ಪ್ರಕರಣವನ್ನು ತಕ್ಷಣ CID ಅಥವಾ CBIಗೆ ತನಿಖೆಗೆ ನೀವು ಕೊಡಬೇಕು ಅಂತೇಳಿ ನಾನು ಬಲವಾಗಿ ಇದನ್ನು ನಾನು ಆಗ್ರಹ ಮಾಡ್ತೇನೆ. ಇನ್ನು ಎರಡನೇದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಂಜೆ ಅಲ್ಲಿಯ ಊರಿನಲ್ಲಿ ಇನ್ನೊಂದು ಸಲ ಅಲ್ಲಿಯ ಊರಿನ ಗ್ರಾಮಸ್ಥರು, ಅಲ್ಲಿಯ ಸಂಘಟನೆಯವರು ಸೇರ್ತಾ ಇದ್ದಾರೆ. ನಾಳೆ ಇನ್ನೊಂದು ನಾವು ಪತ್ರಿಕಾಗೋಷ್ಠಿ ಕರಿತೀವಿ. ಮುಂದಿನ ಹೋರಾಟದ ಬಗ್ಗೆ ನಾಳೆ ನಾವು ಇದಕ್ಕೆ ದಿಗಂತಿಗೆ ಸಂಬಂಧಪಟ್ಟ ಹಾಗೆ ನಾಳೆ ನಾವು ನಿಮಗೆ ಸ್ಪಷ್ಟವಾಗಿ ಏನು ಮಾಡ್ತೀವಿ ಎಂಬುದನ್ನು ನಾಳೆ ನಾವು ಹೇಳ್ತೀವಿ.